ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ಏನಿಲ್ಲ ಫ್ರೆಂಡ್ಸ್, ಕಾಫಿ ಮಾಡಲಿಕ್ಕೆ ಬರ್ದಿಲ್ದವ್ರಿಗೆ, ಬರೋರ್ಗಲ್ಲ, ಬರ್ದಿಲ್ದವ್ರಿಗೆ ನಾನು ತೋರಿಸ್ಕೊಡ್ತಿದ್ದೀನಿ ಫ್ರೆಂಡ್ಸ್. ತುಂಬ ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು. ನೋಡಿ, ನಾನೊಂದು ಪಾತ್ರೆ ತೊಗೊಂಡಿದ್ದೀನಿ. ಕಾಣಿಸ್ತಾ ಇದೆಯಾ? ನಮ್ಮ ಮಕ್ಳುಗಳೆಲ್ಲ ಊಟ ಕಲಿಸ್ತಿದ್ದಾರೆ, ಅವ್ರ ಡ್ಯಾಡಿ, ಅವ್ರ ಪಪ್ಪ, ಅದಕ್ಕೆ ಎಲ್ಲ ಬಗ್ಳುತ್ತಿದ್ದಾರೆ. ನೋಡಿ, ಈ ಕಪ್ಪಲ್ಲಿ ನಾವಿಬ್ಬರೇ ಇರೋದು, ಹಂಗಾಗಿ ನಾನು ನಿಮಗೆ ತೋರಿಸ್ತೀನಿ. ಒಂದು ಗ್ಲಾಸ್ ನೀರು, ಒಂದು ಲೋಟ, ಒಂದು ಲೋಟ, ಒಂದು ಸ್ವಲ್ಪ ಸಾಕು. ಮತ್ತು ಹಾಲು ತಗೊಂಡಿದ್ದೀನಿ. ಹಾಲು ನೋಡಿ, ನಮ್ಗೆ ಈ ಥರದ್ದನ್ನೇ ಸಿಗೋದು ಇಲ್ಲಿ. ಒಂದು ಗ್ಲಾಸ್ ಹಾಕೊಳ್ಳೋಣ ಫ್ರೆಂಡ್ಸ್. ನಾನೊಂದು ಸ್ವಲ್ಪ ಕಮ್ಮಿ ಹಾಕ್ಕೊತಾ ಇದ್ದೀನಿ, ನೀವು ಸಹ ಒಂದು ಗ್ಲಾಸ್ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಕಮ್ಮಿ ಹಾಕ್ಕೊಂಡಿದ್ದೀನಿ. ನೀವೊಂದು ಗ್ಲಾಸ್ ಹಾಕ್ಕೊಳ್ಳಿ, ಆಯಿತಾ? ಮತ್ತು ಸಕ್ಕರೆ ನಿಮಗೆ ನೋಡ್ಕೊಳ್ಳಿ, ನಾನಾದರೆ ಇಷ್ಟು ಹಾಕ್ತಾಯಿದ್ದೀನಿ, ನಮಗೆ ಇಷ್ಟು ಸಾಕು. ಸ್ಟವ್ ಹಚ್ಕೊಂಡ್ಬಿಡೋಣ ಫ್ರೆಂಡ್ಸ್. ನಾವು ಕುಡಿಯೋದು ಕಾಫಿ ಪುಡಿ. ನಾವು ಕುಡಿಯೋ ಕಾಫಿ ಪುಡಿ ಇದು ಫ್ರೆಂಡ್ಸ್. ಕಾಣಿಸ್ತಿದೆಯಾ? ನೆಸ್ಕೆಫೆ ಸನ್ರೈಸ್ ನಾವು ಕುಡಿಯೋದು. ನನಗೊಂದು ಪ್ಯಾಕೆಟ್ ಆದರೆ ಸಾಕು.